ಸಿ ಅಮಿತ್ ಬರಲಿ ನರೇಂದ್ರ ಮೋದಿ ಅವರ ಯಾರ ಬರಲಿ ಅಥವಾ ನಡ್ಡಾ ಬರಲಿ ಯಾರು ಬಂದರೂ ಕೂಡ ಅವರು ಈಗ ಅಮಿತ್ ಶಾ ಅವರು ಐ ಲೆವೆಲ್ ಕಮಿಟಿ ಐ ಪವರ್ ಕಮಿಟಿ ಅಧ್ಯಕ್ಷರು ಬರಗಾಲದ ಪರಿಹಾರ ಹಾಂ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ವೋಟ್ ಕೇಳೋಕ್ಕೆ ಕರ್ನಾಟಕದ ಜನರು ವೋಟ್ ಕೇಳೋಕ್ಕೆ ಯಾವ ಮಾರಲ್ ರೈಟ್ ಇದೆ ಇವರು ಯಾರು ನಮ್ಮ ಎಚ್ ಡಿ ಕೆ ಕುಮಾರಸ್ವಾಮಿ ಕೊಡಿಸ್ಬಿಟ್ಟು ಬರ್ರಿ ಅಂತ ಹೇಳ್ಬೇಕಾ ಬೇಡ ಪರಿಹಾರ ಕೊಟ್ಬಿಟ್ಟು ಬರ್ರಿ ಅಂತ ಹೇಳ್ಬೇಕಾ ಬೇಡ ಹಾ ಪರಿಹಾರ ಕೊಟ್ಟಿದ್ದಾರೆ ಅಂದರೆ ಅಮಿತ್ ಶಾನೇ ಚೇರ್ಮನ್ ಅದಕ್ಕೆ ಮೇಕೆದಾಟು ಪರ್ಮಿಷನ್ ಕೊಟ್ಟಿದಾರಾ ಮಾದಾಯಿಗೆ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಮಾಡಿದಾರಾ ಆಮೇಲೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಶಿಫಾರಸ್ ಮಾಡಿರ್ತಕ್ಕಂಥ ಪರಿಹಾರ ಕೊಟ್ಟಿದಾರ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಯಾಕೆ ಒಟ್ಟು ಕೊಡ್ಬೇಕು ಅವ್ರಿಗೆ ಸಿ ಐದು ತಿಂಗಳಾಯ್ತು ಐದು ತಿಂಗಳಿಂದ ಒಂದು ರೂಪಾಯಿ ಬರಗಾಲಕ್ಕೆ ಕೊಟ್ಟಿಲ್ಲ ವಿಲ್ ಅಗ್ರಿ ನಾವು ಮೆಮೊರಾಂಡಮ್ ಮೂರು ಮೆಮರಾಂಡಮ್ ಕೊಟ್ಟವು ಅಕ್ಟೋಬರ್ನಲ್ಲಿಂದ ಮೂರು ಮೆಮರಾಂಡಮ್ ಕೊಟ್ಟೆವು ಸೆಂಟ್ರಲ್ ಟೀಮ್ ಬಂತು ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಟ್ಟರು ನಾನು ಭೇಟಿಯಾಗಿದ್ದೆ ನರೇಂದ್ರ ಮೋದಿ ಅವ್ರನ್ನೇ ಡಿಸೆಂಬರ್ ಹತ್ತೊಂಬತ್ತು ಇಪ್ಪತ್ತನೇ ತಾರೀಕು ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೆ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಮೀಟಿಂಗ್ ಕರೆ ತೀರ್ಮಾನ ಮಾಡ್ತೀವಿ ಅಂದರು ಎಷ್ಟಾಯ್ತು ಎಷ್ಟು ದಿನ ಆಯಿತು ಈಗ ಐದು ತಿಂಗಳಾಯ್ತು ಕೊಟ್ರಾ ಹೇಳಿ ನೀವೇ ಐದು ತಿಂಗಳಿಂದ ಒಂದು ರೂಪಾಯಿ ಕೊಟ್ಟಿಲ್ಲ ಬರ ಪರಿಹಾರಕ್ಕೆ ಏನು ನರೇಂದ್ರ ಮೋದಿ ಇವರು ಅಮಿತ್ ಶಾ ಅವ್ರ ಮನೆಯಿಂದ ಕೊಡ್ತಾ ಇದ್ರ ಇದು ಭಿಕ್ಷಣ ಕರ್ನಾಟಕಕ್ಕೆ ನಮ್ಮ ದುಡ್ಡು ನಮ್ಮ ತೆರಿಗೆ ಹಣ ಇದನ್ನು ಕೇಳಿದ್ರೆ ಏನು ಎಲ್ಲರೂ ಇನ್ಕ್ಲೂಡಿಂಗ್ ಇವರು ಇವರು ಕುಮಾರಸ್ವಾಮಿನೇ ವಕ್ತಾರ ಆಗ್ಬಿಟ್ಟಿದ್ದಾರೆ ಬಿಜೆಪಿ ಬಿಜೆಪಿಯವ್ರಗಿಂತ ಜಾಸ್ತಿ ವಕ್ತಾರ ಇವರೇ ನೀವು ಹೇಳಿಕ್ ಕನ್ನಡಿಗರಿಗೆ ಇದು ಅನ್ಯಾಯನ ಅಲ್ವಾ ಏಳು ಕೋಟಿ ಕನ್ನಡಿಗರಿಗೆ ದ್ರೋಹನ ಅಲ್ವಾ ಕಲಿಸ್ತಾರೆ ಡೆಫಿನೆಟ್ ಆಗಿ ಜನಗಳಿಗೆ ಅರ್ಥ ಆಗಲ್ವಾ ಅರ್ಥ ಆಗುತ್ತ ಅರ್ಥ ಆಗಬೇಕು ಮೊದಲು ಆಮೇಲೆ